ಹೇಳಿ ಸರ್, ಹೇಳಿ, ಹನುಮಾನ್ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಪ್ರತಿ ವರ್ಷವೂ ನಮ್ಮ ವಾಜರಹಳ್ಳಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಕೆಂಪರಾಜ್ ಅವ್ರ ನೇತೃತ್ವದಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಅಷ್ಟೇ ಆ ಸ್ವಾಮಿಯವರ ಸೇವೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಗ್ರಾಮವನ್ನು ಆ ಭಗವಂತ ಆಂಜನೇಯ ಸ್ವಾಮಿ ಎಲ್ಲರನ್ನೂ ಸಾಮರಸ್ಯದಿಂದ ಚೆನ್ನಾಗಿ ಎಲ್ಲರನ್ನೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಆಂಜನೇಯ ಸ್ವಾಮಿ ಕಾಪಾಡಲಿ ಅಂತ ನಾನು ಸ್ವಾಮಿಯವರಲ್ಲಿ ಕೇಳ್ಕೊತೀನಿ.
ಎಷ್ಟು ಭಕ್ತಾದಿಗಳು ಬೆಳಿಗ್ಗೆಯಿಂದ ಬರ್ತಾ ಪ್ರೋಗ್ರಾಮ್?
ಅಂದರೆ ಬೆಳಗಿಂದ 1,500, 2,000 ಜನ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಮತ್ತು ಅನ್ನ ಸಂತರ್ಪಣೆ ಎಲ್ಲ ನಡೀತಾ ಇದೆ, ಪ್ರಸಾದ ವಿನಿಯೋಗ ಎಲ್ಲ ನಡೀತಾ ಇದೆ. ವಿಶೇಷವಾಗಿ ಸ್ವಾಮಿಯವರಿಗೆ ನವನೀತ ಬೆಣ್ಣೆ ಅಲಂಕಾರ ಇದೆ. ಹಾಗಾಗಿ
ಭಕ್ತಾದಿ ಈ ಸಂದರ್ಭದಲ್ಲಿ ಭಕ್ತಾದಿ
ಅಂತ ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ಎಲ್ಲರೂ ಸಾಮರಸ್ಯದಿಂದ ಸುಖ ಸಂತೋಷವಾಗಿ ಜೀವನ ಮಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ದೇವಸ್ಥಾನ ಇದು ನಮಗೆ ತಿಳಿದಂಗೆ ನಮ್ಮ ತಾತ ಅವರ ಹಿಂದಿನ ಕಾಲದಿಂದ ಬಂದಿರುವ ಪುರಾತನವಾಗಿರ್ತಕ್ಕಂಥದ್ದು, ಒಂದು 500 ವರ್ಷಗಳೇ ಆಗಿರ್ಬೋದು, ನಮಗೆ ಗೊತ್ತಿಲ್ಲ. ಹಾಗಾಗಿ ಪುರಾತನವಾಗಿ ಇರ್ತಕ್ಕಂಥ ದೇವಸ್ಥಾನ 2003ರಲ್ಲಿ ಜೀರ್ಣೋದ್ಧಾರ ಆಗಿ, 2017ರಲ್ಲಿ, 19ರಲ್ಲಿ ಪುನಃ ಜೀರ್ಣೋದ್ಧಾರ ಆಗಿ ಈ ಒಂದು ಹಂತದಕ್ಕೆ ಸ್ವಾಮಿಯವರ ಒಂದು ಆಲಯ ನಿರ್ಮಾಣ ಆಗಿದೆ. ಹಾಗಾಗಿ ಬಂದಂತಹ ಭಕ್ತಾದಿಗಳಿಗೆ ಶೀಘ್ರವಾಗಿ ಮನೋಅಪೇಕ್ಷೆಗಳೆಲ್ಲ ಈಡೇರ್ತದೆ. ಹಾಗಾಗಿ ಆದ್ದರಿಂದ ಭಕ್ತಾದಿಗಳು ಸಹ ಸಹಕಾರ ಕೊಟ್ಟು ಹನುಮ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ.
ಹನುಮ ಜಯಂತಿನ
ಏನು ಪ್ರತಿ ವರ್ಷಂತೆ ಶ್ರೀ ರಾಮಾಂಜನೇಯ ಸ್ವಾಮಿಯ ನಮ್ಮ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷಂತೆ ಈ ವರ್ಷವೂ ಸಹ ನಿನ್ನೆ ದಿವಸ ಅಭಿಷೇಕ ಕಾರ್ಯಕ್ರಮ ಇತ್ತು. ಬೆಳಿಗ್ಗೆ ಮಹಾಮಂಗಳಾರತಿ, ಬೆಣ್ಣೆ ಅಲಂಕಾರ, ಹೂವಿನ ಅಲಂಕಾರ, ಪ್ರತಿ ಊರಲ್ಲಿ ದೀಪದ ಅಲಂಕಾರ. ಸುಮಾರು ಒಂದು ವಾರದಿಂದನೂ ನಾವು ಇದನ್ನು ದೀಪದ ಅಲಂಕಾರ ಹಾಕಿ ಮಾಡ್ದೆ. ಹಂಗಾಗಿ ಇವತ್ತು ಈಗ ಅನ್ನ ಸಂತರ್ಪಣೆ ಬೆಳಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು ಈಗಾಗಲೇ ಒಂದು 2ರಿಂದ 3 ಸಾವಿರ ಜನ ಊಟ ಮಾಡ್ತಾರೆ, ಜನ ಬರ್ತಾವ್ರೆ, ಈಗೂ ಮಾಡ್ತಾವ್ರೆ. ಸಂಜೆ 8ರಿಂದ 9 ಗಂಟೆವರೆಗೂ ನಾವು ಅನ್ನದಾನ ಮಾಡ್ತೀವಿ. ಏನು ಎಲ್ಲ ನಮ್ಮ ಗ್ರಾಮಸ್ಥರು, ನಮ್ಮ ಸ್ನೇಹಿತರು ಮತ್ತು ಹಿತೈಷಿಗಳು ಮತ್ತು ನಮ್ಮ ಬಂಧು ಬಾಂಧವರು ಎಲ್ಲ ಸೇರಿ ಇವತ್ತು ಎಲ್ಲ ಸಹಕಾರದಿಂದ ಈ ಹನುಮಾನ್ ಜಯಂತಿ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷವೂ ನಡೆಸ್ಕೊಂಬತ್ತಾ ಇದ್ವಿ. ಅದೇ ರೀತಿ ನನಗೆ ಎಲ್ಲರೂ ಸಹಕಾರ ಮಾಡ್ತಾರೆ. ಭಗವಂತ ನನಗೆ ಸಹಕಾರ ಮಾಡ್ತಾರೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಆಂಜನೇಯ ಸ್ವಾಮಿಯಲ್ಲಿ ಕೃಪೆಯಲ್ಲಿ ಕೇಳ್ಕೊತೀನಿ. ಆ ಭಗವಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನರು ಊಟ ಮಾಡ್ಕೊಂಡು ಹೋಗಿ ನಮ್ಮ ಆಂಜನೇಯ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಭಕ್ತಾದಿಗಳು?
ಅಲ್ಲೇ ಸುಮಾರು ಒಂದು 2000 ಜನ ಇವತ್ತು ಬೆಳಗಿಂದ ಬರ್ತಾ ಇದ್ದಾರೆ. ಹಂಗಾಗಿ ಎಲ್ಲ ಕಡೆನೂ ಇವತ್ತು ಹನುಮಾನ್ ಜಯಂತಿ ಇರೋದ್ರಿಂದ ಎಲ್ಲ ದೇವಸ್ಥಾನ ನೋಡೇ ನೋಡ್ತಾರೆ. ಇವತ್ತು ಉತ್ತರಕೋಟೆ ಆಂಜನೇಯ ಆಗಿರ್ಬೋದು, ಅಲ್ಲಿ ಹಂಸ ಆಂಜನೇಯ ಇರ್ಬೋದು, ಆಮೇಲೆ ರಾಮಾಂಜನೇಯ ಸ್ವಾಮಿ ಆಗಿರ್ಬೋದು, ವಾಜರಹಳ್ಳಿ ಆಂಜನೇಯ ಸ್ವಾಮಿ ಅಂದರೆ ಇದು ನಮ್ಮದು ಮೂಲತಃ ಆಂಜನೇಯ ಸ್ವಾಮಿ ನಮ್ಮಂತ ಮುತ್ತಾತನ ಕಾಲದ ಬಂದ ಇದ್ದಂಥ ದೇವಸ್ಥಾನ ಇದು. ಹಂಗಾಗಿ ನಮ್ಮ ತಾತಿಯರು, ಊರು ಗ್ರಾಮದವರೆಲ್ಲ ನಡ್ಸ್ಕೊಂಬತ್ತಾಯಿದ್ರು. ಅದೇ ರೀತಿ ಎಲ್ಲರೂ ನನ್ನ ಸಹಕಾರದಿಂದ ಇವತ್ತು ಅವರ ಸಹಕಾರದಿಂದ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಏನು ಹನುಮಾನ್ ಜಯಂತಿ ನಾನು ಪ್ರತಿ ವರ್ಷ ನಡ್ಸ್ಕೊಂಬತ್ತೀನಿ. ಅದೇ ರೀತಿ ಈ ವರ್ಷ ನಡೆಸ್ತಾ ಇದ್ದೀನಿ.
ಇವ ಎಲ್ಲ ಅವ್ರ ಸಹಕಾರದಿಂದಲೇ ನಾನು ಇವತ್ತು ದೇವಸ್ಥಾನ ನಾನು ಇವತ್ತು ಹನುಮಾನ್ ಜಯಂತಿ ಮಾಡೋಕ್ಕೆ ಸಹಕಾರ ಇರಬೇಕು. ಅವರು ಗ್ರಾಮಸ್ಥರ ಸಹಕಾರ ಬೇಕೇ ಬೇಕು, ಭಕ್ತಾದಿಗಳ ಸಹಕಾರ ಬೇಕು. ಹಂಗಾಗಿ ಇವತ್ತು ನಮ್ಮ ಗ್ರಾಮ ಒಂದು 80 ಮನೆ ಗ್ರಾಮ ಆಗಿತ್ತು, ಇವತ್ತು 5,000 ಮನೆ ಗ್ರಾಮ ಆಗಿದೆ. ಸುತ್ತಮುತ್ತಲೆಲ್ಲ ಬಡಾವಣೆ ಇವತ್ತು ಅಭಿವೃದ್ಧಿ ಆಗಿದೆ. ಇವತ್ತು ವಾಜರಹಳ್ಳಿ ಅಂದರೆ ನೀವೇ ನೋಡ್ತಾ ಇರ್ಬೋದು, ಇವತ್ತು 10,000 ಜನಸಂಖ್ಯೆ ಇರಕ್ಕಂಥ ಒಂದು ಗ್ರಾಮ. ಇವತ್ತು ಎಲ್ಲ ಬಡಾವಣೆ ಇವತ್ತು ನಿರ್ಮಾಣ ಆಗಿ ಎಲ್ಲ ಅಕ್ಕಪಕ್ಕ ಊರಾಗಿರ್ಬೋದು, ಬೇರೆ ಜಿಲ್ಲೆಯಲ್ಲಾಗಿರ್ಬೋದು, ಹೊರ ಜಿಲ್ಲೆಯಿಂದ ಸಹ ಬಂದಿದ್ದಾರೆ ಇಲ್ಲಿ. ಹಂಗಾಗಿ ಭಗವಂತ ಏನೋ ಪ್ರತಿ ಅಮಾವಾಸ್ಯೆಯಲ್ಲಿ ಇಲ್ಲಿ ಪೂಜೆ ಇರ್ತದೆ, ಹುಣ್ಣಿಮೆಯಲ್ಲಿ ಪೂಜೆ ಇರ್ತದೆ. ಆಮೇಲೆ ಶನಿವಾರ, ಪ್ರತಿ ಶನಿವಾರ ಕಾರ್ಯಕ್ರಮ ಇದ್ದೇ ಇರ್ತದೆ, ನಡೀತಾ ಇರ್ತದೆ ಇಲ್ಲಿ. ಹಂಗಾಗಿ ಈ ದೇವರು ಯಾರು ಇಲ್ಲಿ ಬಂದು ಒಂದು ಏನೋ ಒಂದು ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೆ, ಅವ್ರಿಗೆ ಒಳ್ಳೇದಾಗದೆ. ಇವತ್ತು ನಾನೇ ಉದಾಹರಣೆ. ಇವತ್ತು ನಾನು ಏನೇ ಒಂದು ಎಲೆಕ್ಷನ್ ಚುನಾವಣೆ ಮಾಡಬೇಕಾದ್ರೆ ಸಂದರ್ಭದಲ್ಲಿ ನಾನು ಇಲ್ಲಿ ಬಂದು ಭಗವಂತನ ಕೇಳ್ಕೊತೀನಿ, ಭಗವಂತ ಏನೋ ಒಂದು ಆಶೀರ್ವಾದ ಕೊಡಪ್ಪ ನನಗೆ ಸೇವೆ ಮಾಡೋಕ್ಕೆ ಅಂದಾಗ ನನಗೆ 3 ಬಾರಿ ಆಶೀರ್ವಾದ ನೀಡೋನು ನಮ್ಮ ಗ್ರಾಮದ ಆಂಜನೇಯ ಆಗಿರ್ಬೋದು, ಮಾರಮ್ಮ ಆಗಿರ್ಬೋದು. ಹಾಗೆ ನಾನು ಏನು ನಂಬಿರಕ್ಕಂಥ ದೇವರುಗಳವಲ್ಲ, ಅದು ನಮಗೆ ಒಂದು ಆಶೀರ್ವಾದ. ಹಾಗೆ ನಮ್ಮ ತಂದೆ ತಾಯಿ ಆಶೀರ್ವಾದ ಇರೋದು, ಮತ್ತು ಜನರ ಆಶೀರ್ವಾದನೂ ಬೇಕು. ಹಂಗಾಗಿ ಇವತ್ತು ಕಾರ್ಯಕ್ರಮ ನಡೆಸೋಕ್ಕೆ ನನಗೆ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ತಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಕೆಂಪರಾಜ್ ಅಂತ, ಮಾಜಿ ಉಪಾಧ್ಯಕ್ಷರು, ವಾಜರಹಳ್ಳಿ.
ಎಲ್ಲ.